ಧನ್ಯವಾದಗಳು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅವರಿಗೆ. ವಿಶ್ವ ಮಹಿಳಾ ದಿನಾಚರಣೆಯಂದು ದಿಟ್ಟ ಮಹಿಳಾ ಪ್ರಶಸ್ತಿಗೆ ನಾನು ಮಾಡಿದಂತಹ ಅಳಿಲು ಸೇವೆಯನ್ನು ಗುರುತಿಸಿ ಈ ಒಂದು ಪ್ರಶಸ್ತಿಗೆ ಎಲಿಜಿಬಲ್ ಅಂತ ಹೇಳಿ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಈ ಸಮಾರಂಭದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಪ್ರಶಸ್ತಿಯನ್ನು ನಾನು ಎಲ್ಲ ದಿಟ್ಟ ಮಹಿಳೆಯರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ನಮ್ಮ ಒಂದು ಚಿಕಿತ್ಸಾ ಕೇಂದ್ರದಲ್ಲಿ ತನ್ನ ನ್ಯೂನತೆಗಳನ್ನೇ ಶಕ್ತಿಯನ್ನಾಗಿಸಿ, ಅದನ್ನು ಗುರುತಿಸಿ, ಸರಿಪಡಿಸಿ, ತನ್ನ ಬಾಳನ್ನು ಸಮೃದ್ಧವಾಗಿಸಿಕೊಂಡು ಮನೆಯವರ ಬಾಳಿಗೂ ಒಂದು ದಾರಿ ದೀಪವಾಗಿ ಸಮಾಜಕ್ಕೂ ಉದಾಹರಣೆ ಆಗಿರುವಂತಹ ನಿಮ್ಮಂಥ ಅಸಂಖ್ಯಾತ ಜನ ಮಹಿಳೆಯರು ಇರಲಿಲ್ಲ ಅಂದಿದ್ರೆ ನಮ್ಮ ಸಮಾಜದ ಆರೋಗ್ಯದಲ್ಲಿ ಎಷ್ಟೋ ಏರುಪೇರುಗಳಾಗೋಗ್ತಾ ಇತ್ತು. ಆದ್ದರಿಂದ ಈ ಒಂದು ಅವಾರ್ಡನ್ನು ಯಾರೆಲ್ಲ ಹೆಣ್ಣು ಮಕ್ಕಳು ಥೆರಪಿ ಕ್ಲೈಂಟ್ಸ್ ಸಮೃದ್ಧಿಯಲ್ಲಿ ತಗೊಂಡಿದ್ದೀರೋ ಅವರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much. ನಿಮ್ಮೆಲ್ಲರ ಪ್ರೀತಿಯಿಂದ ಇದೆಲ್ಲವೂ ಸಾಧ್ಯ ಆಗ್ತಾ ಇದೆ. ಧನ್ಯವಾದಗಳು. ನಮಸ್ತೆ.